Garddi Gammath ವೀಕ್ಷಕರಿಗೆ ನಮಸ್ಕಾರ ರೀ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ಇದು ಹತ್ತನೇ ತಾರೀಕು, ನವಂಬರ್ ಹತ್ತನೇ ತಾರೀಕು ಸೋಮವಾರ ದಿವಸ ಮುರುಗೋಡ ಮಹಾಂತಜ್ಜ ಒಂದು ಕನಸಿನ D C C ಬ್ಯಾಂಕಿನ ಅಧ್ಯಕ್ಷ ಇಲೆಕ್ಷನ ಚುನಾವಣೆ ಆಗೋದೈತಿ. ಹತ್ತನೇ ತಾರೀಕು ಆ ಉಪವಿಭಾಗಾಧಿಕಾರಿ ಬೆಳಗಾವಿ ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ. ಈಗಾಗಲೇ ಭಾಳಷ್ಟು ಜನ ಈ ರಾಜ್ಯ ತುಂಬ ಸುದ್ದಿ ಆಗೈತಿ ಇದು. ಆ ಗುಂಪ ಈ ಗುಂಪ ಕಚ್ಚ ಹಾಕ್ರಿ, ಆಮ್ಯಾಗ ಅದನ್ನು ನಮ್ದು ಆಗಲಿಲ್ಲ ಅಂದ್ರೆ ನಡಿಲಿಲ್ಲ ಅಂದ್ರೆ ಏನು ಮಾತಾಡಿದಾರ ಅನ್ನೋದು ಎಲ್ಲ ಜನ ನೋಡೈತಿ. ಒಟ್ಟಾರೆ D C C bank ಈ ರೈತ ಚಳುವಳಿ ಒಂದೇನ ಉಪವಾಸ ಸತ್ಯಾಗ್ರಹ ರೇಟ್ ಕಬ್ಬಿನ ರೇಟ್ ಸಲುವಾಗಿ ಏನು ಜೋರು ಕಾವು ಹಿಡಿತ್ಲ ತಣ್ಣಗೆ ಆದಂಗೆ ಕಾಣತೈತಿ. ಯಾಕಂದ್ರೆ ಅನೇಕ ಜನ D C C bank ಡೈರೆಕ್ಟರ್ಗಳ ಫ್ಯಾಕ್ಟ್ರಿ ಇದ್ದವ್ರ ರೈತರಿಗೆ ಸಮಾಧಾನ ಮಾಡಿಲ್ಲ ಅನ್ನೋದಕ್ಕೆ ಒಳವರ್ತಿ ಮೀಟಿಂಗ್ಗಳು ಆಗತ್ತಾವ, ಓಪನ್ನಾಗಿ ಎಲ್ಲೂ ಆಗತ್ತಿಲ್ಲ, ಫೋನ್ ಮ್ಯಾಗ ಸಂಪರ್ಕಗಳು ನಡೆದವ. ಆದ್ರೆ ಡಿ ಸಿ ಸಿ ಬ್ಯಾಂಕಿಗೆ ಆರಿಸಿ ಹೋದ ಹದಿನಾರು ಮೆಂಬರ್ ಪೈಕಿ ಒಂದು ಹದಿನೈದು ತಾಲೂಕಾತು ಒಂದು ಅದರ್ಸ್ದಿಂದ ಆರಿಸಿ ಹೋದವ್ರ ಭಾಳ ಜವಾಬ್ದಾರಿ ಜನ ಅದಾರ. ಒಂದು ಪಕ್ಷದ ಟಿಕೆಟ್ ಮ್ಯಾಗ ಬಿ ಫಾರ್ಮ್ ತೊಗೊಂಡು ಆರಿಸಿ ಬಂದವ್ರು ಕಾಂಗ್ರೆಸ್ನವ್ರು ಐದು ಮಂದಿ ಎಮ್ ಎಲ್ ಎಗಳ, ಎಮ್ ಎಲ್ ಸಿ ನಾಲ್ಕು, ಒಬ್ಬರು ಎಮ್ ಎಲ್ ಸಿ, ಒಬ್ಬರು ನಾಲ್ಕು ಮಂದಿ ಎಮ್ ಎಲ್ ಎಗಳ, ಎಕ್ಸ್ ಎಮ್ ಎಲ್ ಎಗಳ, ಒಬ್ಬರ ಬಿ ಫಾರ್ಮ್ ತೊಗೊಂಡು ಆರಿಸಿ ಬಂದವ್ರ ತಮ್ಮ. ಅಂದ್ರೆ ಎಂಟು ಜನರ ಪೈಕಿ ಎಂಟು ಜನನೂ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಅನ್ಯೋನ್ಯ ಸಂಬಂಧ, ಪಕ್ಷ ಅಂದ್ರೆ ನಾವು ಅನ್ನುವಂಥ ತಿಳ್ಕೊಂಡವ್ರ ಒಂದು ಎಂಟು ಜನ ಅದಾರ. ಆಮ್ಯಾಗ ಇನ್ನು ಎಂಟು ಜನ ಬಿ ಜೆ ಪಿ ಬಿ ಫಾರ್ಮ್ಗಳು ತೊಗೊಂಡ ಎಂ ಪಿ ಆದವ್ರ, ಎಕ್ಸ್ ಎಂ ಪಿಗಳ, ಎಮ್ ಎಲ್ ಎ ಆದವ್ರ, ಎಕ್ಸ್ ಎಮ್ ಎಲ್ ಎಗಳ, ಇಲ್ಲಿ ಎಂಟು ಜನ ನೇರವಾಗಿ ಕಾಣ್ತಾರೆ. ಅವ್ರ ಹೆಸರು ಮೊನ್ನೆನೇ ಹೇಳಿದೆ ನಾ ಎಪಿಸೋಡ್ದಾಗ ಯಾರ್ಯಾರು ಬಿ ಜೆ ಪಿ ಯಾರ್ಯಾರು ಕಾಂಗ್ರೆಸ್ ಅನ್ನೋದು. ಆಮೇಲೆ ರಾಜ್ಯ ಸರ್ಕಾರದಿಂದ ಕೇನ್ ಈಗ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಇಲ್ಲಿ ಅಪೆಕ್ಸ್ ಬ್ಯಾಂಕ್ ನಾಮಿನೇಷನ್ ಯಾರಾಗಿರ್ತೈತೆ ಅವ್ರ ಸರ್ಕಾರ ಯಾರಿಗೆ ಹೇಳ್ತೈತೆ ಅವ್ರಿಗೆ ಓಟ್ ಆಗ್ತೈತಿ ಒಂದು. ಇನ್ನೊಂದು ಈ district register cooperative D R ಅವರು ಒಂದು ಓಟ್ ಹಾಕ್ತಾರೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಕಾಂಗ್ರೆಸ್ನವರ ಹತ್ತು ಜನ ಇಲ್ಲಿ ಕಾಂಗ್ರೆಸ್ ಆಗ್ತೈತೆ ಗುಂಪ, ಒಂದು ಎಂಟು ಜನ ಬಿ ಜೆ ಪಿ ಅವ್ರು ಆಗ್ತಾರೆ. ಪಾರ್ಟಿ ಲೆವೆಲ್ ಮ್ಯಾಗ ಹೋದ್ರೆ ಈಗಾಗಲೇ ಪಾರ್ಟಿ ಲೆವೆಲ್ದಾಗನ ಮಾಡ್ಬೇಕಂತ ಹೈಕಮಾಂಡ್ದಾಗೂ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ನಾಯಕರ ಚರ್ಚೆ ಮಾಡಿ ಬಂದಾರಂತ. ಅದು ಏನಾಗ್ತೈತೋ ಗೊತ್ತಿಲ್ಲ. ಒಂದು ಒಂದು ಕಡೆ ಬಿ ಜೆ ಪಿ ಅಥವಾ ಕಾಂಗ್ರೆಸ್ ಅಂತೂ ಆಗೋದಿಲ್ಲ, ನಾವು ನಮ್ಮದೇ ಗುಂಪು ಅಂತೇಳಿ ಸತಿ ಬಾಲಚಂದ್ರ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳ್ತಿದ್ರೆ ನಮ್ಮವ್ರೇ ಆಗ್ತಾರಂತ ಅವ್ರು ಹೇಳ್ತಾರೆ. ಒಂದು ಕಡೆ ಲಕ್ಷ್ಮಣ್ ಚೌಧರಿ ಅವರ ನನ್ನ ಚೋಪಡಿ ಲೆಕ್ಕ ಕರೆಕ್ಟ್ ಆಗ್ತೈತೆ ಅಂತ ಅವ್ರು ಹೇಳತ್ತಾರ.
ಆದರೆ ಒಟ್ಟಾರೆ ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಸುದ್ದಿ ಹೋಗಿ ಮುಟ್ಟೈತೆ. ಯಾಕಂದ್ರೆ ಹಾ ಅನ್ಗುಡ್ದ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ, ಮುಂದೆ ಹಾ ಅನ್ಗುಡ್ದ ಎಮ್ ಎಲ್ ಎ ಎಲೆಕ್ಷನ್ ಬರ್ತಾವೆ. ಅವಾಗ ನಾವು ಕೂಡಿ ಮಾಡ್ಕೊಂಡ್ರೆ ಅಲ್ಲಿ ಮತದಾರ ನಾಳೆ ಮತದಾರ, ಯಾಕಂದ್ರೆ ಎಲ್ಲ ಈ ರಾಜ್ಯದಾಗ ಬಿ ಜೆ ಪಿ ಕಾಂಗ್ರೆಸ್ ಗೆರಿ ಕೊರದ ಕಾರ್ಯಕರ್ತರು ಇರ್ತಾರೆ, ಗೆರಿ ಕೊರದ ಇಲೆಕ್ಷನ್ ಮಾಡೋರು. ನಾವು ಏನರ ಮಾಡಿದ್ವು ಅಂದ್ರೆ ನಾಳೆ ನಮ್ಗೆ ತೊಂದರೆ ಆಗ್ತೈತೆ ಅನ್ನಂತೂ ಆರಿಸುವಾದಂಥ ನಿರ್ದೇಶಕರ ವಿಚಾರ ಮಾಡತ್ತಾರೆ. ಯಾಕಂದ್ರೆ ಇನ್ನೊಂದು ವಿಷಯ, ಈಗ ನಾಲ್ಕೈದು ಜನ ಹೊಸದಾಗಿ ಫಸ್ಟ್ ಟೈಮ್ ಆರಿಸಿ ಹೋಗಿ ಬಂದಾರ. ಅವ್ರು first time D C bank entry ಕೊಟ್ಟವ್ರು. ಅಲ್ಲಿ ಮಲ್ಲಣ್ಣ ಯಾದವಾಡ್ ಅವರಾಗಲಿ, ಅಮರ್ ಜಾರಕಿಹೊಳಿ ಆಗಲಿ, ರಾಹುಲ್ ಜಾರಕಿಹೊಳಿ ಅವರಾಗಲಿ, ನಾನಾ ಸಾಹೇಬ್ ದೇಸಾಯಿ ಆತು, ಇವರ ಫಸ್ಟ್ ನಾನಾ ಸಾಹೇಬ್ ಪಾಟೀಲ್ ಆತು. ಅಂದ್ರೆ ನಾ ಫಸ್ಟ್ ಟೈಮ್ ಇವ್ರು ಆರಿಸಿ ಹೋದಂಥ ನಿರ್ದೇಶಕರು. ಆದರೆ ಇನ್ನು ಉಳಿದವ್ರು ಬ್ಯಾಂಕಿನ ಒಂದು ಅನುಭವ ಇದ್ದವರು. ಬ್ಯಾಂಕ್ದಾಗ ಒಂದು ನಲ್ವತ್ತು ವರ್ಷದಿಂದ ಒಬ್ಬರು ಡೈರೆಕ್ಟರ್ ಅದಾರು, ಮೂವತ್ತು ವರ್ಷದಿಂದ ಅದಾರು, ಇಪ್ಪತ್ತು ವರ್ಷದಿಂದ ಅದಾರು, ಇಪ್ಪತ್ತೈದು ವರ್ಷದಿಂದ ಅದಾರು ಡೈರೆಕ್ಟರ್ಗಳಂಕ್ಯ. ಇವು ಒಟ್ಟಾರೆ ಆ ಬ್ಯಾಂಕಿನ ಅನುಭವ ಭಾಳ ಐತೆ. ಆದ್ರೆ ಮುರುಗೋಡ್ ಮಹಾಂತ ಅಜ್ಜ ಏನೋ ಒಂದು ಕನಸಿತ್ತಲ್ಲ, ಯಾರ ಅಧ್ಯಕ್ಷರಾದ್ರೂ ಆ ಬ್ಯಾಂಕಿಗೆ ಇಲ್ಲಿಗೆಲ್ಲಾಗಿ ಸಾಲ ಕೊಡ್ದಂಗೆ ಕೇಳುವಂಥ ಮಂದಿ ಆ ಬ್ಯಾಂಕಿನಾಗ ಆರಿಸಿ ಹೋಗಿದಾರಂತ ಖುಷಿ ಪಡತೈತೆ ಜನ. ಯಾಕಂದ್ರೆ ಯಾರೇ ಆಗಲಿ, ಯಾಕೆ ಯಾಕಪ್ಪ ಸಾಲ ನೀವು ಕೊಟ್ರಿ, ಕಾಗದ ಪತ್ರ ಸರಿ ಇಲ್ಲದೆ ಯಾಕೆ ಕೊಟ್ರಿ ಅಂತ ಕೇಳುವಂಥ ನಿರ್ದೇಶಕರಲ್ಲಿ ಆರಿಸಿ ಹೋಗಿದಾರಂತ ಜನ ಖುಷಿ ಪಡತೈತೆ. ಆದ್ರೆ ಒಟ್ಟಾರೆ ಯಾರು ಅಧ್ಯಕ್ಷರಾಗ್ತಾರೋ ಅನ್ನೋದು ಒಟ್ಟಾರೆ ಗೊತ್ತಾಗತ್ತ. ಆದ್ರೆ ಪಕ್ಷದ ಮ್ಯಾಗ ಹೋದ್ರೆ ಒಂದು ಎರಡು ಮೂರು ಹೆಸರು ಕಂಡು ಬರ್ತಾವೆ. ಕಾಂಗ್ರೆಸ್ ಪಕ್ಷದ ಹೆಸರು ಬಂತಂದ್ರೆ ಅಲ್ಲಿ ಗಣೇಶ್ ಹುಕ್ಕೇರಿ ಅವರಾಗ್ಬೋದು, ರಾಜು ಕಾಗೆ ಅವರಾಗ್ಬೋದು, ಅಥವಾ ಈ ಜಾರಕಿಹೊಳಿ ಮತ್ತು ಸೌದಿ ಗುಂಪಿನ ಜೊತೆ ಅನ್ಯೋನ್ಯ ಸಂಬಂಧ ಇರುವಂಥ ಚನ್ನರಾಜ್ ಹಟ್ಟಿಹೊಳಿ ಅವರು ಆಗ್ಬಂತ ಆಗ್ಬೋದಂತ ಒಂದು ಕಡೆ ಕೇಳಿ ಬರತೈತಿ. ಇನ್ನೊಂದು ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಜಾರಕಿಹೊಳಿ ಸಹೋದರ ಅವ್ರನ್ನೂ ಮಾಡ್ಬೋದಂತೂ ಹೆಸರು ಕೇಳಿ ಬರತೈತೆ. ಆದ್ರೆ ಒಟ್ಟಾರೆ ಮಹಾಂತೇಶ್ ದೊಡ್ಡಗೌಡರು ನಾನು ರೇಷ್ನ್ಯಾಗ ಅದೇನಂತ ಹೇಳತ್ತಾರೆ. ಒಟ್ಟಾರೆ ಬೆಳಗಾವಿಯ ಒಂದು ಈ ಜಿಲ್ಲಾ D C C bank ಅಧ್ಯಕ್ಷ ಅಂಗ ಆ ಚಂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಹೋಗ್ತೈತೋ ಏನು ಬಿ ಜೆ ಪಿಗೆ ಹೈಕಮಾಂಡ್ಗೆ ಹೋಗ್ತೈತೋ ಏನು ಎಲ್ಲರೂ ಕೂಡಿ ಒಮ್ಮತದ ಅಭ್ಯರ್ಥಿ ಮಾಡ್ತಾರೋ ಅನ್ನೋದು ಕೌತುಕ ಐತೆ. ಒಟ್ಟಾರೆ ಈ ರೈತ ಹೋರಾಟದ ಇದ್ರಾಗ ಯಾರು ಆಗ್ತಾರೋ ಭಾಳ ಇಡಬೇಕಾದ್ರೆ ಹೆಜ್ಜೆ ರಾಜಕಾರಣಿಗಳ ಭಾಳ ಸಮಯೋಚಿತವಾಗಿ ಸಾಂದರ್ಭಿಕವಾಗಿ ಜಿಲ್ಲಾ ರಾಜಕಾರಣಿಗಳು ಈ ನಿರ್ಧಾರ ತಗೋತಾರಂತ ಜಿಲ್ಲಾ ಜನ ತಿಳ್ಕೊಂಡೈತೆ. ಆದ್ರೆ ಹುಚ್ಚು ನಿರ್ಧಾರಗಳು ತಗೊಂಡ ಬ್ಯಾಂಕನ್ನ ಅವಧಿ ಕೊಡೋದಿಲ್ಲಂತೂ ಮಾತಾಡತೈತಿ. ಒಟ್ಟಾರೆ ಏನಾಗ್ತೈತಿ ಸೋಮವಾರ ಮಟ್ಟ ಕಾದ್ ನೋಡೋಣ. ನಮಸ್ಕಾರ, ನಮಸ್ಕಾರ.